ದೇವ್ರ ಮೇಲೆ ಅಥವಾ ಗುರುಗಳ ಮೇಲೆ ಅಥವಾ ನಮ್ಮ ಸನಾತನ ಧರ್ಮದ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿರುವಂಥ ನಮ್ಮಂಥವ್ರಿಗೆ ತುಂಬ ಬೇಜಾರಾಗ್ತದೆ. ಅದು ಏನು ದಡ್ಡ ಜನಗಳು ಅಥವಾ ನಿಜವಾಗ್ಲೂ ಅವರಿಗೆ ಬುದ್ಧಿ ನಿಜವಾಗ್ಲೂ ಇಲ್ವಾ ಅನ್ನೋದು ನನಗೆ ಅರ್ಥ ಆಗ್ತಾಯಿಲ್ಲ. ಹೊರಗಡೆ ಹೋಗ್ತೀನಿ, ನಾನಿರೋಂಥ ಸಿಟಿನಲ್ಲಿ ತುಂಬ ಮಾರ್ಕೆಟ್ಗಳಿಗೆಲ್ಲ ಹೋಗ್ತೀನಿ. ಈಗ ಕೆ ಆರ್ ಮಾರ್ಕೆಟ್ ಅಂತ ಹೇಳ್ತಾರೆ ಬೆಂಗಳೂರಲ್ಲಿರೋದು. ಅಲ್ಲಿ ಬಂದು ನಾನು ಹುಡುಕ್ತೀನಿ, ತುಂಬ ಜನ ಹತ್ರ ಕೇಳ್ತೀನಿ, ಎಲ್ಲೂ ಸಿಗಲ್ಲ ನನಗದು. ಆ ಪ್ರಭಾವಳಿನ ನಾನು ನೋಡಿ ನೋಡ್ತೀನಿ, ತುಂಬ ಬೇಜಾರಾಗುತ್ತೆ ನನಗೆ. ಯಾಕಂದರೆ ನಾನು ಒಂದು ಒಳ್ಳೆ ಉದ್ದೇಶದಿಂದ ನನ್ನ ಆ ಪ್ರಭಾವಳಿನ ನಾನು ಈ ಐಡಿಯಾಗೆ ನಾನು ಕನ್ವರ್ಟ್ ಮಾಡಿರ್ತೀನಿ ಅಥವಾ ಈ ಕೆಲಸ ರೂಪಕ್ಕೆ ತಂದಿರ್ತೀನಿ, ಕಾರ್ಯರೂಪಕ್ಕೆ ತಂದಿರ್ತೀನಿ. ಇದನ್ನು ಬಿಸ್ನೆಸ್ ಮಾಡ್ಕೊಂಡಿರ್ತಾರೆ. ಧರ್ಮಕ್ಕೆ ಒಂದು ಕಳಂಕನೋ ಅಥವಾ ಒಂದು ಅಪಮಾನನೋ ಅವಮಾನನೋ ಮಾಡಬೇಡಿ, ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ. ನಮಸ್ತೆ ಎಲ್ಲರಿಗೂ, ಗ್ರೇಸ್ ಆಫ್ ರಾಯರು ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ತುಂಬ ದಿವಸ ಆದಮೇಲೆ ಇವತ್ತು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವೀಡಿಯೋ ಅಪ್ಲೋಡ್ ಮಾಡ್ತಿರೋಂಥ ವಿಷಯ ಇಷ್ಟೇನೆ. ನಾನು ಫೋಟೋಗಳನ್ನು ಕ್ಲೀನ್ ಮಾಡಬೇಕು ಮತ್ತು ಎಲ್ಲ ಫೋಟೋಗಳ ಒಂದು ಮರಗಳ ಹತ್ರ, ಅರಳಿ ಮರದ ಹತ್ರ, ದೇವಸ್ಥಾನದ ಹತ್ರ ತುಂಬ ಜನ ಫೋಟೋಗಳನ್ನು ತುಂಬ ಇಷ್ಟಪಟ್ಟು ತೊಗೊಂಡು ಬಂದಿರ್ತೀರ. ದಯವಿಟ್ಟು ನಾನು ಬೇಜಾರು ಮಾಡ್ಕೊಂಬೇಡಿ, ನಾನು ಈ ಥರ ಹೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ತುಂಬ ಪ್ರೀತಿ ಮಾಡಿ ತುಂಬ ಇಷ್ಟಪಟ್ಟು ಫೋಟೋ ತಂದಿರ್ತೀರ. ಯಾರ್ದಾದ್ರೂ ಆಗಿರ್ಬೋದು, ಯಾವ ದೇವ್ರದ್ದಾದ್ರೂ ಆಗಿರ್ಬೋದು, ತಂದು ಇಟ್ಕೊಳ್ತೀರಾ, ತುಂಬ ಇಷ್ಟಪಡ್ತೀರಾ, ಪೂಜೆ ಮಾಡ್ತೀರಾ. ಏನೋ ಒಂದು ಸುಟ್ಟೋಯ್ತು, ಒಡೆದೋಯ್ತು ಅಂತಂದಾಗ ತೊಗೊಂಡೋಗಿ ಬಿಸಾಕ್ತೀರಾ, ಅಥವಾ ಏನೋ ರಿಸಲ್ಟ್ ಬರಲಿಲ್ಲ, ಅಥವಾ ಈ ದೇವ್ರನ್ನ ಆರಾಧನೆ ಮಾಡ್ತಿರೋದ್ರಿಂದ ಯಾವುದೇ ರೀತಿ ಪ್ರಯೋಜನಕ್ಕೆ ಬರಲಿಲ್ಲ ಅಂತ ನೀವು ತೊಗೊಂಡೋಗಿ ಎಸ್ದು ಬಿಡ್ತೀರಾ. ಆದರೆ ಇದರಿಂದ ತುಂಬ ಬೇಜಾರಾಗೋದು ದೇವ್ರ ಮೇಲೆ ಅಥವಾ ಗುರುಗಳ ಮೇಲೆ ಅಥವಾ ನಮ್ಮ ಸನಾತನ ಧರ್ಮದ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿರುವಂಥ ನಮ್ಮಂಥವ್ರಿಗೆ ತುಂಬ ಬೇಜಾರಾಗ್ತದೆ. ನೀವು ತೊಗೊಂಡೋಗಿ ಹೆಂಗೋ ಈಸಿಯಾಗಿ ತೊಗೊಂಡೋಗಿ ಎಸ್ದು ಬಿಡ್ತೀರಾ. ಒಂದು ಸಿಂಪಲ್ ಒಂದು ಅರ್ಥ ಮಾಡ್ಕೊಳ್ಳಿ, ಇವತ್ತು ತಂದೆ ತಾಯಿನೂ ಯಾರೂ ನೋಡ್ಕೊಳ್ತಿಲ್ಲ, ರೋಡಿಗೆ ಎಸಿತಾ ಇದ್ದಾರೆ. ಈ ಫೋಟೋ ಎಸಿತಾ ಇರೋದಕ್ಕೂ ಅದಕ್ಕೂ ಏನೂ ವ್ಯತ್ಯಾಸ ಇಲ್ಲ ಅಂತ ಹೇಳ್ಕೊಳ್ತೀನಿ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಆ ರೀತಿ ಮಾಡಬೇಡಿ. ಯಾಕಂದರೆ ಬೇರೆ ಧರ್ಮಗಳನ್ನು ನೋಡಿ ಅಟ್ಲೀಸ್ಟ್ ಅದಾದರೂ ನೀವು ಕಲ್ತ್ಕೊಳ್ಳಿ. ಬೇರೆ ಧರ್ಮದವ್ರ ಜೊತೆಗೆ ಸಂಬಂಧಗಳನ್ನ ಅಥವಾ ಏನಾದರೂ ಒಂದು ಫ್ರೆಂಡ್ಶಿಪ್ಗಳನ್ನ ಇಟ್ಕೊಳ್ಳುವಾಗ, ಅವ್ರ ಜೊತೆಗೆ ಒಡನಾಟಗಳನ್ನ ಇಟ್ಕೊಳ್ಳುವಾಗ ಅವ್ರು ಏನು ಫಾಲೋ ಮಾಡ್ತಾ ಇದ್ದಾರೆ ಅನ್ನೋದಾದರೂ ಅಟ್ಲೀಸ್ಟ್ ನಿಮ್ಗೆ ಅದು ತಲೆಯಲ್ಲೇ ಹೋಗ್ತಾ ಇಲ್ಲ ಅಂತಂದಾಗ ನಿಮ್ಮ ಧರ್ಮದ ಬಗ್ಗೆ ನಿಮ್ಗೆ ಯಾವುದೇ ರೀತಿ ಪ್ರೀತಿ ಅಥವಾ ಯಾವುದೋ ಒಂದು ನಂಬಿಕೆಗಳು ಬರಲ್ಲ ನಿಮಗೆ. ನಾನು ಒಂದು ನಿಮ್ಮ ಹತ್ರ ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಎಲ್ಲರಿಗೂ, ಯಾರೂ ಅಷ್ಟೇ ದೇವರ ಫೋಟೋಗಳನ್ನು ಬಿಸಾಕಬೇಡಿ ಹಂಗೆಲ್ಲ. ನಾನು ರೋಡಲ್ಲಿ ಅರಳಿ ಮರದ ಹತ್ರ ಆಗಲಿ ಅಥವಾ ದೇವಸ್ಥಾನದ ಹತ್ರ ಆಗಲಿ ತೊಗೊಂಡೋಗಿ ಬಿಸಾಡಬೇಡಿ. ಒಂದು ನಿಮಗೆ ಒಂದು ಬೆಸ್ಟ್ ಸಜೆಷನ್ ನಾನೇ ಕೊಡ್ತೀನಿ, ಬೇಕಾದರೆ ಅದೇ ಥರ ಮಾಡಿ ನೀವೇ.
ಒಂದು ಫೋಟೋ ನಿಮ್ಗೆ ಇಷ್ಟ ಆಗ್ತಾಯಿಲ್ಲ, ಅಥವಾ ಸುಟ್ಟೋಯ್ತು, ಅಥವಾ ಏನೋ ಒಂದು ಗಾಜೇನೋ ಮುರಿದೋಗಿದೆ, ಒಡೆದೋಗಿದೆ, ಈ ಥರ ಆದಾಗ ಏನು ಮಾಡ್ತೀರಾ? ಒಳಗಡೆ ಇರೋ ಪ್ರಿಂಟ್ ಏನಿರೋದಿಲ್ಲ, ಫೋಟೋ ಪ್ರಿಂಟ್ ಏನಿದಿಲ್ಲ, ಅದಕ್ಕೆ ಬೇಕಾದ್ರೆ ಬೇರೆ ಫ್ರೇಮ್ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಫ್ರೇಮಿಗಾಗಿರೋದು ಪ್ರಾಬ್ಲಮ್ಮು, ತೊಂದರೆ ಫ್ರೇಮಿಗೆ ಮಾತ್ರ. ದಯವಿಟ್ಟು ಅದನ್ನು ತೊಗೊಂಡೋಗಿ ಬಿಸಾಡಬೇಡಿ. ಪೂರ್ತಿ ಫೋಟೋನೇ ತೊಗೊಂಡೋಗಿ ಬಿಸಾಡ್ಬಿಟ್ರೆ ಮತ್ತೆ ಇನ್ನೊಂದು ಫೋಟೋ ತರ್ತಿರಲ್ಲ, ಅದಕ್ಕೇನು ಮರ್ಯಾದಿರುತ್ತೆ? ನೀವು ಸುಟ್ಟಾಗ ಅಥವಾ ಒಡೆದೋದಾಗ ತೊಗೊಂಡೋಗಿ ತೊಗೊಂಡೋಗಿ ಇಡ್ತಾ ಇರ್ತೀರಾ. ಮೊನ್ನೆ ನಾನು ಲಾಸ್ಟ್ ಎಪಿಸೋಡ್ ಮಾಡಿದಾಗ ಮೊನ್ನೆ ಅದೇ ಒಂದು ಪಾರ್ಕಿಗೆ ಹೋಗಿ ನೋಡ್ತೀನಿ, ಅದೇನು ದಡ್ಡ ಜನಗಳು ಅಥವಾ ನಿಜವಾಗ್ಲೂ ಅವರಿಗೆ ಬುದ್ಧಿ ನಿಜವಾಗ್ಲೂ ಇಲ್ವಾ ಅನ್ನೋದು ನನಗೆ ಅರ್ಥ ಆಗ್ತಾಯಿಲ್ಲ. ತೊಗೊಂಡೋಗಿ ಮತ್ತೆ ಅಲ್ಲಿ ಪಾರ್ಕ್ ಹತ್ರ ಎಸಿತಾ ಇದ್ದಾರೆ, ಅಲ್ಲೇ ಇಡ್ತಾ ಇದ್ದಾರೆ, ತೊಗೊಂಡೋಗಿ ಅನಾಥವಾಗಿ ಇಡ್ತಾ ಇದ್ದಾರೆ ಫೋಟೋಗಳನ್ನು. ದಯವಿಟ್ಟು ಆ ಥರ ಕೆಲಸಗಳು ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಮತ್ತು ನಾ ಇನ್ನೊಂದು ಮೊಮೆಂಟೋಗಳು ಏನು ಬರ್ತವೆ, ಗಣೇಶಂದಾಗಲಿ ಅಥವಾ ಸರಸ್ವತಿ ಅಥವಾ ಲಕ್ಷ್ಮೀದಾಗಿರಲಿ ಅಥವಾ ದೇವರು ಏನೇ ಒಂದು ಮೊಮೆಂಟೋಗಳು, ಒಂದೇ ಒಂದು ಕನ್ನಡದಲ್ಲಿ ಹೇಳೋದಾದರೆ ಒಂದು ಪ್ರಶಸ್ತಿ ರೂಪದಲ್ಲಿ ಏನೋ ಒಂದು ಕೊಡ್ತಾರೆ ನೋಡಿ, ಅದರಲ್ಲಿ ದೇವರುಗಳಿರ್ತಾರೆ, ಅದರಲ್ಲಿ ಒಂದು ಗೋಪುರ ಇರುತ್ತೆ, ಒಂದು ಪ್ರಭಾವಳಿ ಇರ್ತದೆ. ಆ ಪ್ರಭಾವಳಿನ ತಂದು ನಾನು ಎಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಅದನ್ನು ಮನೆ ಒಳಗಡೆ ಯೂಸ್ ಮಾಡ್ತೀನಿ ಅಂತಂದರೆ, ನಿಮ್ಗೆ ಆ ವಿಡಿಯೋ ಪ್ಲೇ ಆಗ್ತಾ ಇದೆ ಇವಾಗ, ನೋಡ್ಕೊಬೋದು ನೀವು. ಒಂದು ಸನ್ಬೋರ್ಡ್ ಶೀಟ್ ಅಂತ ಬರುತ್ತೆ. ಆ ಸನ್ಬೋರ್ಡ್ ಶೀಟಲ್ಲಿ ಶೀಟಲ್ಲಿ ಒಂದು ಬಾಕ್ಸ್ ಥರ ಮಾಡಿಕೊಂಡು ನಾನು ಮುಂದ್ಗಡೆ ಅದು ಏನು ಪ್ರಭಾವಳಿ ಏನಿದೆಯಲ್ಲ, ಆ ಪ್ರಭಾವಳಿ ನಾನು ಅದಕ್ಕೆ ಗಮ್ ಹಾಕಿ ಅಂಟಿಸ್ತೀನಿ. ಒಂದು ಅದನ್ನೇ ಒಂದು ಸಣ್ಣ ಗುಡಿಯಾಗಿ ಮಾಡಿರ್ತೀನಿ ನಾನು ಅದನ್ನು. ಅದರೊಳಗಡೆ ಯಾವುದೇ ಫೋಟೋಗಳಾಗಲಿ ಅಥವಾ ವಿಗ್ರಹಗಳಾಗಲಿ ಇಟ್ಕೊಂಡು ನಿಮ್ಮ ದೇವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ಕೋಬೋದು ನೀವು. ನಾನು ಈ ಪ್ರಭಾವಳಿನ ಹುಡ್ಕೊಳ್ತಾ ಹುಡ್ಕೊಳ್ತಾ ನನಗೆ ಒಂದು ಐಡಿಯಾ ಬರುತ್ತೆ, ಈ ಪ್ರಭಾವಳಿನ ನಾನು ಏನು ಮಾಡ್ಬೋದು ಅಂತೇಳಿ. ನನಗೆ ಐಡಿಯಾ ಬಂದಾಗ ಒಂದು ಗುಡಿ ಮಾಡೋಣ, ಇದರಲ್ಲಿ ದೇವಸ್ಥಾನದ ರೀತಿ ಅದನ್ನು ಮಾಡ್ಕೊಬೋದಲ್ಲ, ಒಂದು ಗರ್ಭಗುಡಿ ಥರ ಮಾಡ್ಕೊಬೋದಲ್ಲ ಮನೆಯಲ್ಲಿ ಒಂದು ಪುಟ್ಟದಾಗಿ. ತುಂಬ ಪ್ರೀತಿಸ್ತೀನಿ ದೇವ್ರುಗಳನ್ನು, ಅದಕ್ಕೋಸ್ಕರ ಈ ಥರದೊಂದು ಕೆಲಸಗಳು ಮಾಡ್ತಾ ಇರ್ತೀನಿ ಅಷ್ಟೇ. ಹೊರಗಡೆ ಹೋಗ್ತೀನಿ, ನಾನಿರೋಂಥ ಸಿಟಿನಲ್ಲಿ ತುಂಬ ಮಾರ್ಕೆಟ್ಗಳಿಗೆಲ್ಲ ಹೋಗ್ತೀನಿ. ಈಗ ಕೆ ಆರ್ ಮಾರ್ಕೆಟ್ ಅಂತ ಹೇಳ್ತಾರೆ ಬೆಂಗಳೂರಲ್ಲಿರೋದು. ಅಲ್ಲಿ ಬಂದು ನಾನು ಹುಡುಕ್ತೀನಿ, ತುಂಬ ಜನ ಹತ್ರ ಕೇಳ್ತೀನಿ, ಎಲ್ಲನೂ ಸಿಗಲ್ಲ ನನಗದು. ಕೊನೆಯದಾಗಿ ಏನಕ್ಕೆ ಇದನ್ನು ಯೂಸ್ ಮಾಡ್ತಿರ್ತೀರ ಅಂತೇಳಿ, ಈ ದೇವರುಗಳಿಗೆ ಆಭರಣ ಅಥವಾ ಒಡವೆಗಳನ್ನು ಏನು ಆರ್ಟಿಫಿಷಿಯಲ್ ಆಗಿ ಏನು ಮಾಡ್ತಾರಲ್ವ, ಆ ಒಡವೆ ಅಂಗಡಿಲಿ ನಾನು ಅದೇ ಒಂದು ಆರ್ಟಿಫಿಷಿಯಲ್ ಒಂದು ಅಂಗಡಿಗೆ ಒಂದು ಶಾಪಿಗೆ ಹೋಗಿ ನಾನು ಕೇಳ್ತೀನಿ, ಅವರು ಇಲ್ಲ ಅಂತ ಹೇಳ್ತಾರೆ, ಈ ಥರದೊಂದು ಪ್ರಭಾವಳಿ ಇಲ್ಲ ನಮ್ಮ ಹತ್ರ ಅಂತ. ದೇವ್ರಿಗೆ ಸಂಬಂಧಪಟ್ಟಿದ್ದೆಲ್ಲ ಇದೆ ಅವ್ರ ಹತ್ರ, ಕಂಚಿಂದಿರುತ್ತೆ, ಬೇಕಾದ್ರೆ ಪಂಚಲೋಹದೆಲ್ಲ ಇರುತ್ತೆ, ಆದರೆ ಈ ಥರದ್ದು ಸಿಗೋದಿಲ್ಲ ಅವ್ರಿಗೆ.
ನಾ ಏನು ಮಾಡ್ತೀನಿ, ಅವ್ರು ನನ್ನನ್ನು ಕೇಳ್ತಾರೆ, ಇದು ಯಾವುದು ಮೆಟೀರಿಯಲ್ಲು, ಇದು ಏನಕ್ಕೋಸ್ಕರ ಯೂಸ್ ಮಾಡ್ತೀರಾ ಅಂಥೇಳಿ. ನಾನು ಒಂದು ಮೊಮೆಂಟೋದಲ್ಲಿ ಬರುವಂಥ ಪ್ರಭಾವಳಿ ಇದು, ಇದನ್ನು ತಗೊಂಡು ಒಂದು ಗರ್ಭಗುಡಿ ಥರ ನಾನು ಒಂದು ಸನ್ಬೋರ್ಡ್ ಶೀಟಲ್ಲಿ ಒಂದು ನಾನು ಸನ್ಬೋರ್ಡ್ ಶೀಟ್ ಅಂದರೆ ನಿಮ್ಗೆ ಯಾವುದು ಅಂತ ಗೊತ್ತಾಗಲ್ಲ ಅಂತಂದರೆ ನಾನಲ್ಲ ಫೋಟೋನ ಅದೊಂದು ಸ್ಲೈಡಿಂಗ್ ಆಗುತ್ತೆ, ನೋಡ್ಕೊಬೋದು ನೀವು. ಅದನ್ನು ತಂದು ಒಂದು ಗರ್ಭಗುಡಿಯಾಗಿ ಅದನ್ನು ಕನ್ವರ್ಟ್ ಮಾಡ್ಕೊಳ್ತೀನಿ. ಹೊರಗಡೆಯಿಂದ ಆ ಪ್ರಭಾವಳಿನ ಫಿಕ್ಸ್ ಮಾಡ್ತೀನಿ, ಗಮ್ಮ ಹಾಕಿ ಅಂಟಿಸಿ ಅದು ಒಳಗಡೆ ದೇವಿ ಫೋಟೋ ಒಂದು ಇಡ್ತೀನಿ, ವಿಗ್ರಹ ಕೂಡ ಇಡಿಸ್ಕೊಬೋದು. ಅದರಲ್ಲಿ ನೀವು ಯಾವ ರೀತಿ ಬೇಕಾದ್ರೂ ಅದನ್ನು ನೀವು ರೂಪ ತೊಗೊಳ್ಬೋದು, ಅದಕ್ಕೆ ರೂಪ ಕಟ್ಬೋದು. ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ ಈ ಪ್ರಭಾವಳಿನ ಈ ರೀತಿ ಕೂಡ ಬಳಸ್ಕೋಬೋದು. ಯಾಕಂದರೆ ಅದನ್ನು ಕೂಡ ಹೊರಗಡೆ ಎಸಿತಾ ಇದ್ದಾರೆ, ಫೋಟೋಗಳ ಜೊತೆಗೆ ಆ ಪ್ರಭಾವಳಿ ಕೂಡ ಎಸಿತಾ ಇದ್ದಾರೆ. ಅಂದರೆ ಆ ಮೊಮೆಂಟೋಸ್ ಅಥವಾ ಪ್ರಶಸ್ತಿಗಳೇನಿದೆಯಲ್ಲ ಅದೆಲ್ಲ ಯಾರೋ ಗಿಫ್ಟಾಗಿ ಕೊಟ್ಟಿರೋದನ್ನು ತೊಗೊಂಡೋಗಿ ರೋಡಿಗೆ ಎಸಿತೀರ, ಅದ್ರಲ್ಲಿ ದೇವರು ಕೂಡ ಇರುತ್ತೆ ಅಲ್ಲಿ. ನಾನು ಅದೇ ಒಂದು ಶಾಪ್ಗೆ ಹೋಗಿ ಕೇಳಿದಾಗ ಅವರು ಅದನ್ನೇ ಆ ಐಡಿಯಾನ ತೊಗೊಳ್ತಾರೆ, ಅದನ್ನು ಬಿಸ್ನೆಸ್ ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡ್ಕೊಳ್ತಾರೆ. ನಾನು ಇನ್ನೊಂದು ದಿವಸ ಯಾವುದೋ ಒಂದು ಒಡವೆ ತೊಗೊಳ್ಳೋದಕ್ಕೆ, ದೇವಿಗೆ ಒಂದು ಆರ್ಟಿಫಿಷಿಯಲ್ ಒಡವೆ ತೊಗೊಳೋಕ್ಕೆ ಅಂತ ಹೋಗ್ತೀನಿ ಅದೇ ಅಂಗಡಿಗೆ. ಆ ಪ್ರಭಾವಳಿನ ನಾನು ನೋಡಿ ನೋಡ್ತೀನಿ, ತುಂಬ ಬೇಜಾರಾಗುತ್ತೆ ನನಗೆ. ಯಾಕಂದರೆ ನಾನು ಒಂದು ಒಳ್ಳೆ ಉದ್ದೇಶದಿಂದ ನನ್ನ ಆ ಪ್ರಭಾವಳಿನ ನಾನು ಈ ಐಡಿಯಾಗೆ ನಾನು ಕನ್ವರ್ಟ್ ಮಾಡಿರ್ತೀನಿ ಅಥವಾ ಈ ಕೆಲಸ ರೂಪಕ್ಕೆ ತಂದಿರ್ತೀನಿ, ಕಾರ್ಯರೂಪಕ್ಕೆ ತಂದಿರ್ತೀನಿ. ಇದನ್ನು ಬಿಸ್ನೆಸ್ ಮಾಡ್ಕೊಂಡಿರ್ತಾರೆ ಸಿಟಿ ಮಾರ್ಕೆಟಲ್ಲಿ, ಇದನ್ನು ಬಿಸ್ನೆಸ್ ಮಾಡ್ಕೊಂಡು ಇದನ್ನು ಮಾರಕ್ಕೆ ಶುರು ಮಾಡ್ತಾರೆ. ದಯವಿಟ್ಟು ಯಾರು ಅದನ್ನು ಹೋಗಿ ತಗೊಳ್ಳೋಂಥ ಅವಶ್ಯಕತೆ ಇಲ್ಲ ಅಂತ ಅಂಗಡಿಗಳಲ್ಲಿ. ಮೊಮೆಂಟೋ ಶಾಪ್ಗಳಿರ್ತಾವಲ್ಲ, ನಿಮ್ಗೆ ಎಲ್ಲಿ ಪ್ರಶಸ್ತಿಗಳು ಅಥವಾ ಕಪ್ಪುಗಳೆಲ್ಲ ಏನು ರೆಡಿ ಮಾಡ್ತಾರೆ ನೋಡಿ, ಕಪ್ಪುಗಳು ಕೊಡ್ತಾರೆ, ಫ್ರೈಸ್ಗಳು ಅಥವಾ ಏನನ್ನು ಕೊಡ್ತಾರೆ, ಮೊಮೆಂಟೋಸ್ಗಳು ಅಥವಾ ಏನನ್ನು ಕೊಡ್ತಾರಲ್ಲ, ಅದೇ ರೆಡಿ ಮಾಡೋವಂಥ ಶಾಪ್ಗಳಲ್ಲೇ ಹೋಗಿ ನಿಮ್ಗೆ ಈ ಪ್ರಭಾವಳಿ ಸಪ್ರೇಟಾಗಿ ಕೊಡ್ತಾರೆ ಅವರೇನೇ. ನೂರು ಇನ್ನೂರು ರೂಪಾಯಿಗೆ ಸಿಗುತ್ತೆ ನಿಮ್ಗೆ ಅದು. ಒಂದು ಸೈಜ್ ಮೇಲೆ ಡಿಪೆಂಡ್ ಇರುತ್ತೆ, ನೂರು ಇನ್ನೂರು ಐನೂರು ಸಾವಿರವರೆಗೂ ಇರುತ್ತೆ. ಅದೇ ನೀವು ಶಾಪಲ್ಲಿ ತೊಗೊಳ್ತೀರಾ, ಅದನ್ನು ಒಂದು ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡಿಕೊಂಡು ಅದನ್ನು ಅಲ್ಲಿ ಮಾರ್ಕೊಳ್ತಾ ಇರೋಂಥ ವ್ಯಕ್ತಿಗಳ ಶಾಪಲ್ಲಿ ಏನಿರುತ್ತಲ್ಲ ಅಲ್ಲಿ ಒಂದೂವರೆ ಸಾವಿರ, ಎರಡು ಸಾವಿರ, ಮೂರು ಸಾವಿರವರೆಗೂ ಕೊಟ್ಟು ತೊಗೊಬೇಕಾಗ್ತದೆ. ಯಾಕಂದರೆ ಇಷ್ಟಪಟ್ಟಿರ್ತೀರ, ಇದು ನೋಡಿದ್ಮೇಲೆ ನಿಮಗೂ ಇಷ್ಟ ಆಗ್ಬೋದು, ನೀವು ಅದೇ ಥರ ಬಳಕೆ ಮಾಡ್ಬೋದು. ಮನೇಲಿ ನಿಮ್ಮ ಹತ್ರ ಈ ಥರದ್ದು ಇರ್ಬೋದು. ಯಾರೋ ಹೋಗಿ ಶಾಪಲ್ಲಿ ಕೇಳಬೇಡಿ, ನೀವು ಹೋಗಿ ಮೊಮೆಂಟೋ ಅಂಗಡಿಗಳಲ್ಲಿ ಹೋಗಿ ಕೇಳ್ಕೊಳ್ಳಿ. ಅಲ್ಲೇ ಹೋಗಿ ಕೇಳಿದ್ರೆ ನಿಮ್ಗೆ ಈ ಥರ ಪ್ರಭಾವಳಿಗಳು ಹೊಸದು ಸಿಗುತ್ತೆ ನಿಮಗೆ. ತಗೊಂಡು ಅದನ್ನು ಸನ್ಬೋರ್ಡ್ ಶೀಟ್ ತೊಗೊಂಡು ನಿಮ್ಗೆ ಯಾವ ಶೇಪ್ ಬೇಕೋ ಆ ಥರ ಶೇಪಲ್ಲಿ ಮಾಡಿಕೊಂಡು ದೇವರನ್ನು ಆರಾಧನೆ ಮಾಡ್ಕೊಬೋದು ನೀವು. ಆದಷ್ಟು ಇದನ್ನೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ಯಾವುದೇ ಹಳೆ ಫೋಟೋಗಳನ್ನು ಎಸಿಬಾರ್ದು ಅನ್ನೋದು ಇದೊಂದೇ ನನ್ನ ಕೈಲಿ ಒಬ್ಬನ ಕೈಲಿ ಆಗುವಂಥದ್ದಲ್ಲ. ಇದು ಇಡೀ ಕರ್ನಾಟಕದಲ್ಲಿರುವಂಥ ಎಲ್ಲ ಜನತೆಗಳು ಇದನ್ನು ಕರೆಕ್ಟಾಗಿ ನೋಡಿದ್ರೆ ಇದನ್ನ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ, ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಫ್ಯಾಮಿಲಿಗೆ ಶೇರ್ ಮಾಡಿ. ಯಾರೂ ಫೋಟೋಗಳನ್ನು ಎಸಿಬೇಡಿ ದಯವಿಟ್ಟು. ನಿಮಗೆ ನನ್ನ ಕೈ ಮುಗಿದು ಕೇಳ್ಕೊಳ್ತೀನಿ. ಕರ್ನಾಟಕ ಫ್ಲ್ಯಾಗ್ ಆಗಿರ್ಬೋದು ಅಥವಾ ಇಂಡಿಯನ್ ಫ್ಲ್ಯಾಗ್ ಆಗಿರ್ಬೋದು, ಎರಡನ್ನೂ ಅಷ್ಟೇ, ಯಾರೂ ಎಸಿಬೇಡಿ ಹೊರಗಡೆ. ಒಂದು ಮರ್ಯಾದೆ ಇದೆ ಅದಕ್ಕೆ. ನಿಮಗೆ ಆಗ್ತಾಯಿಲ್ಲ ಅಂತಂದಾಗ ಏನು ಮಾಡ್ತೀರಾ, ಆ ಫ್ರೇಮ್ಗಳನ್ನೆಲ್ಲ ರಿಮೂವ್ ಮಾಡಿ, ಆ ಗ್ಲಾಸ್ನೆಲ್ಲ ರಿಮೂವ್ ಮಾಡಿ, ಅದನ್ನು ತೊಗೊಂಡೋಗಿ ಬಿ ಬಿ ಎಂ ಪಿ ಅವರು ಕಸಕ್ಕೆ ಕೊಡಿ. ಅವ್ರು ಕಸಕ್ಕೆ ಕೊಡೋಕ್ಕೆ ಮುಂಚೆ ಒಂದು ಚೀಲಕ್ಕೆ ಹಾಕಿ ನೀಟಾಗಿ ಟೇಪ್ ಹಾಕಿ ಸುತ್ತಬಿಟ್ಟು ಕೊಡಿ. ಯಾರಿಗಾದ್ರೂ ಆ ಗ್ಲಾಸ್ ಇತ್ತು ಅಂತಂದರೆ ಅದನ್ನು ಅವ್ರ ಕೈ ಕುಯ್ಕೊಬೋದು. ಕೊಡುವಾಗ ಹೇಳ್ಬಿಟ್ಟೆ ಕೊಡಿ, ಈ ಥರದೊಂದು ಫೋಟೋದು ಒಂದು ಗ್ಲಾಸ್ನ ರಿಮೂವ್ ಮಾಡಿ ಕೊಡ್ತಾಯಿದ್ದೀವಿ, ದಯವಿಟ್ಟು ಹುಷಾರಾಗಿ ಯೂಸ್ ಮಾಡಿ, ಕೈಯನ್ನು ಕುಯ್ಕೊಳ್ತೀರಾ, ಇದನ್ನು ಆ ಕಸದಲ್ಲಿ ನೀವು ಬಳಕೆ ಮಾಡುವಾಗ ಅದನ್ನು ತೊಗೊಂಡೋಗಿ ಎಲ್ಲಿ ಸೇರಿಸ್ತಾ ಇದ್ದೀರಾ ಆ ಜಾಗಕ್ಕೆ ತೊಗೊಂಡೋಗುವಾಗ ಕೈಗೆ ಏಟ್ ಮಾಡ್ಕೊಬೇಡಿ ಅಂತೇಳಿ ತಿಳಿಸ್ಬಿಟ್ಟು ಕೊಡಿ ನೀವು ಕಸನ.
ಅದೇ ಪ್ರಿಂಟ್ಗೆ ಆ ದೇವರು ಪ್ರಿಂಟ್ ಏನಿದೆಯಲ್ಲ ಅದನ್ನು ಬಿಸಾಡಬೇಡಿ. ಅದೇ ಪ್ರಿಂಟ್ಗೆ ನೀವು ಹೊಸ ಫ್ರೇಮ್ ಮಾಡಿಸ್ಕೊಳ್ಳಿ. ಬೇರೆ ಫೋಟೋ ನೀವು ತೊಗೊಂಡು ಬರೋದು ಅಂತೇನಿಲ್ಲ, ತೊಗೊಂಡು ಬನ್ನಿ. ಬೇರೆ ಫೋಟೋ ನಿಮಗೆ ಸಾವಿರ ಫೋಟೋ ನೀವು ತೊಗೊಂಡು ಬನ್ನಿ, ಆದರೆ ಈ ಥರ ಅನಾಥವಾಗಿ ಬಿಸಾಕಬೇಡಿ. ನೀವು ಯೂಸ್ ಮಾಡದೇ ಇದ್ರೂ ಪರವಾಗಿಲ್ಲ, ಅದನ್ನು ತೊಗೊಂಡೋಗಿ ಅನಾಥವಾಗಿ ಬಿಸಾಕಬೇಡಿ. ಅದನ್ನು ನೀವು ಬೇಕಾದರೆ ಈ ಥರ ಫ್ರೇಮ್ನ ಗ್ಲಾಸ್ನೆಲ್ಲ ಸಪ್ರೇಟ್ ಮಾಡಿ ತೊಗೊಂಡೋಗಿ ಬಿ ಬಿ ಎಂ ಪಿ ಕೊಟ್ಬಿಡಿ. ಅದನ್ನು ಕಸ ವಿಲೇವಾರಿ ಮಾಡ್ತಾರಲ್ಲ ಅವ್ರು ಕೊಟ್ಬಿಡಿ. ಆ ಪ್ರಿಂಟ್ ನೀವು ಯೂಸ್ ಮಾಡೋಕ್ಕಾಗಲಿಲ್ಲ ಅಂತಂದರೆ ಅಟ್ಲೀಸ್ಟ್ ಒಂದು ನಮ್ಮ ದೇವರಿದೆಯೋ, ಇವರೆಲ್ಲ ನಮ್ಮ ದೇವರು, ನಮ್ಮ ಗುರುಗಳು, ಇವರೆಲ್ಲ ಎಸಿಬಾರ್ದು ಅಂತ ಹೇಳ್ಬಿಟ್ಟು ಅರ್ಥ ಮಾಡ್ಕೊಳ್ಳಿ. ಒಂದು ಸುಟ್ಟಾಕ್ಬಿಡಿ ಆ ಪ್ರಿಂಟನ್ನು, ಅಥವಾ ಇಲ್ಲಾಂದರೆ ನೀರಿಗೆ ತೊಗೊಂಡೋಗಿ ಹಾಕ್ಬಿಡಿ, ಕರಗಿಸ್ಬಿಡಿ ಅದನ್ನು. ದಯವಿಟ್ಟು ಅದನ್ನು ಬೀದಿಗೆ ಬೀದಿ ಪಾಲು ಮಾಡಿ ಅದನ್ನು ಅನಾಥವಾಗಿ ಎಸ್ಬಿಟ್ಟು ಧರ್ಮಕ್ಕೆ ಒಂದು ಕಳಂಕನೋ ಅಥವಾ ಒಂದು ಅಪಮಾನನೋ ಅವಮಾನನೋ ಮಾಡಬೇಡಿ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ. ನನ್ನ ಉದ್ದೇಶ ಇಷ್ಟೇ ಇದ್ದಿದ್ದು. ಈ ಫೋಟೋಗಳೆಲ್ಲ ಇವತ್ತು ಏನು ಎಸಿತಾ ಇದ್ದಾರಲ್ಲ ಅದೊಂದು ಟಾಪಿಕ್ ಮಾಡೋಣ, ಯಾಕಂದರೆ ನೋಡ್ತಾನೆ ಇದ್ದೀನಿ ನೋಡ್ತಾನೆ ಇದ್ದೀನಿ ತುಂಬ ದಿವಸ ಆದಮೇಲೆ ಎಪಿಸೋಡ್ ಹಾಕಲಿಲ್ಲ, ಹಾಕಬೇಕಾಗಿತ್ತು, ಇವತ್ತು ಹಾಕ್ತಾಯಿದ್ದೀನಿ. ಆ ಫೋಟೋಗಳೆಲ್ಲ ನೋಡಿದಾಗ ಹೊಟ್ಟೆ ಉರಿತಿತ್ತು, ಒಂದು ಸ್ವಲ್ಪ ಮಾತಾಡೋಣ, ನನ್ನ ಕೈಲಿ ಒಬ್ಬನ ಕೈಲಿ ಆಗಲ್ಲ, ಇಡೀ ಕರ್ನಾಟಕದಲ್ಲಿ ಎಲ್ಲ ಜನನೂ ಇದನ್ನು ಅರ್ಥ ಮಾಡ್ಕೊಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಎಪಿಸೋಡ್ ಮಾಡ್ತಾಯಿದ್ದೀನಿ ನಾನು. ದಯವಿಟ್ಟು ಎಲ್ಲರೂ ಇದಕ್ಕೆ ಸಹಕರಿಸಿ. ಎಲ್ಲೆಲ್ಲಿ ನಿಮ್ಮ ಕಣ್ಣಿಗೆ ಕಾಣಿಸುತ್ತೆ, ಹರಳಿ ಮರ ಆಗಲಿ ದೇವಸ್ಥಾನದಲ್ಲಾಗಲಿ, ಅದನ್ನು ತೆಗೀರಿ ಅಲ್ಲಿಂದ. ತುಂಬ ಬೇಜಾರಾಗುತ್ತೆ ಅದನ್ನೆಲ್ಲ ನೆನೆಸ್ಕೊಂಡಾಗ ಅನ್ನೋ ಒಂದು ಕಾರಣಕ್ಕೆ ಇದನ್ನು ಈ ಎಪಿಸೋಡ್ ಮಾಡ್ತಾಯಿದ್ದೀನಿ. ಆಮೇಲೆ ಈ ಮೊಮೆಂಟೋಗಳ ಬಗ್ಗೆ ಒಂದು ಈ ಥರದ್ದೊಂದು ಫ್ರೇಮ್ ಮಾಡ್ಕೋಬೋದು ನೀವು ಮನೇಲಿ, ಅದನ್ನು ಆರಾಧನೆ ಮಾಡ್ಕೋಬೋದು. ಆಮೇಲೆ ಒಂದು ಗೋಲ್ಡನ್ ಪೈಂಟ್ ತಂದು ನೀವು ಬೇಕಾದ್ರೆ ಅದನ್ನೇ ಪೈಂಟ್ ಮಾಡಿಕೊಂಡು ಬೇಕಾದ್ರೆ ನೀವು ಯೂಸ್ ಮಾಡ್ಕೊಬೋದು. ಅದಕ್ಕೆ ತುಂಬ ಚೆನ್ನಾಗಿರುತ್ತೆ ಯೂಸ್ ಮಾಡಿ. ಯಾಕಂದ್ರೆ ನನ್ನ ಮನೇಲಿ ನಾನು ಎರಡು ಆ ಥರದ್ದು ಒಂದು ಮೊಮೆಂಟುಗಳನ್ನ ತಂದು ಆ ಒಂದು ಇದರಲ್ಲಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಯಾರು ಕರ್ನಾಟಕದಲ್ಲಿ ಈ ಥರ ಯೋಚನೆ ಮಾಡಲಿಲ್ಲ, ಯಾರಿಗೂ ಬರಲಿಲ್ಲ ಈ ಐಡಿಯಾನ. ನಾನೇ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಇಂಡಿಯಾದಲ್ಲಿ ಅಂತ ಅಂದ್ಕೊಳ್ತೀನಿ. ಈ ಥರ ಪ್ರಭಾವಳಿನ ಈ ಥರದ್ದೊಂದು ಗೋಪುರವಾಗಿ ನಾನು ಕನ್ವರ್ಟ್ ಮಾಡಿ ಒಂದು ಗುಡಿ ಥರ ಮಾಡಿ ಇದನ್ನು ಕನ್ವರ್ಟ್ ಮಾಡಿರೋದು ನಾನೇ ಫಸ್ಟ್ ಟೈಮ್ ಅಂತ ಅಂದ್ಕೊಳ್ತೀನಿ. ಗೊತ್ತಿಲ್ಲ, ಎಲ್ಲರಿಗೂ ಅದು ಯೋಚನೆ ಬರ್ಬೋದು, ಬಟ್ ಅದನ್ನು ನಾನು ಕಾರ್ಯ ಕಾರ್ಯರೂಪಕ್ಕೆ ತಂದಿದ್ದೀನಿ ನಾನು. ಇದಿಷ್ಟು ಇವತ್ತಿನ ದಿವಸ ಟಾಪಿಕ್ ಆಗಿತ್ತು. ಇಷ್ಟು ಇವತ್ತಿಂದ ಇಷ್ಟು ವಿಚಾರ ವಿಚಾರಗಳಾಗಿತ್ತು. ಮುಂದಿನ ಎಲ್ಲ ವಿಚಾರಗಳು ಅಥವಾ ಇನ್ನೊಂದಷ್ಟಷ್ಟು ಹೊಸ ಹೊಸ ವಿಚಾರಗಳನ್ನ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಬರೋವರೆಗೂ ಕಾಯ್ತೀರಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.